Hi friends, welcome back to our channel. So ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ನೀವು ಚೆನ್ನಾಗಿದ್ದೀರಾ ಅಂತ ನಾನು ಅಂದ್ಕೊತೀನಿ. ನಾನು ಸಹ ಚೆನ್ನಾಗಿದ್ದೀನಿ. ಇವತ್ತಿನ ನನ್ನ weight loss day 5ನೇ ದಿವಸ. ಸೊ ಇವತ್ತಿನ ದಿನ ಯಾವ ರೀತಿ ಹೋಗುತ್ತೆ, ನನ್ನ ರೋಟೀನ್ ಯಾವ ರೀತಿ ಇರುತ್ತೆ ಅನ್ನೋದು ಈ ವಿಡಿಯೋದಲ್ಲಿ ನಾನು ಶೇರ್ ಮಾಡ್ಕೊಳ್ತೀನಿ. ಹಾಗೆ ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಎಲ್ಲರಿಗೂ ಶೇರ್ ಮಾಡ್ಕೊಳ್ಳಿ ಪ್ಲೀಸ್. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಫ್ರೆಂಡ್ಸ್. ನಿಮ್ಮ ಸಪೋರ್ಟು ನನಗೆ ತುಂಬ ಬೇಕಾಗಿದೆ. ಹಾಗೆಯೇ ಈ ವಿಡಿಯೋ ಯಾವ ರೀತಿ ಇದೆ ಅನ್ನೋದು ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಾಮೆಂಟ್ ಬಾಕ್ಸಲ್ಲಿ ಕಾಮೆಂಟ್ ಮಾಡಿ ತಿಳಿಸಿ ದಯವಿಟ್ಟು. ಸೊ ಕಾಮೆಂಟ್ ಮಾಡೋದಂತೂ ಮರೀಲೇಬೇಡಿ, ಓಕೆನಾ? ಕಾಮೆಂಟ್ ಮಾಡ್ತೀರಾ? ಸೊ ಹಾಗಾದರೆ ಇವತ್ತಿನ ನನ್ನ ರೋಟೀನ್ ಯಾವ ರೀತಿ ಇರುತ್ತೆ ನೋಡೋಣ ಬನ್ನಿ. ವಾಕ್ ಮಾಡ್ತಾಯಿದ್ದೀನಿ. ವಾಕ್ ಮುಗಿಸ್ಕೊಂಬಂದ ನಂತರ ಬಿಸಿ ನೀರನ್ನು ಕುಡಿತಾ ಇದ್ದೀನಿ. ಬಿಸಿ ನೀರು weight loss ಮಾಡಬೇಕಾದ್ರೆ ತುಂಬಾ ಮುಖ್ಯವಾಗುತ್ತೆ. ನೋಡಿ, ಇಷ್ಟು ಬಿಸಿ ಇರಬೇಕು ನೀರು. ನೀವು ಒನ್ ಡೇಯಲ್ಲಿ 4 ಲೀಟರ್ ನೀರನ್ನು ಕುಡಿದ್ರೆ ಬೇಗ ನಿಮಗೆ weight loss ಆಗುತ್ತೆ. weight loss ಆದಮೇಲೆ ಇವತ್ತು ತಿಂಡಿ ಬದಲಾಗಿ ನೋಡಿ ಚಿಯಾ ಸೀಡ್ಸನ್ನು ನೆನೆಸಿಟ್ಟಿದೆ. ಅದರಲ್ಲಿ ಸ್ವಲ್ಪ ಪಂಪ್ಕಿನ್ ಬೀಜ, ಈ ಕುಂಬಳಕಾಯಿ ಬೀಜ ಮತ್ತು ಸೋರೆಕಾಯಿ ಬೀಜ, ಇದೆಲ್ಲ ಸೀಡ್ಸ್ ಬರುತ್ತಲ್ವ, ಅದನ್ನು ಸಹ ನೆನೆಸಿಟ್ಟಿದೆ. ನೈಟಲ್ಲಿ ನೆನೆಸಿಟ್ಟಿದೆ. ಅರ್ಧ ನಿಂಬೆಹಣ್ಣು ಹೋಳನ್ನು ಹಾಕಿಬಿಟ್ಟು ತಿಂಡಿ ಬದಲಾಗಿ ನಾನು ತಿಂದೆ. ಸೊ ಒಂದು 11:30 ಸಮಯದಲ್ಲಿ ನಾನು ಈಗ ಮಧ್ಯಾಹ್ನ ಊಟಕ್ಕೆ ಅಂತ ಹೇಳಿಬಿಟ್ಟು ಈ ಹೆಸರುಬೇಳೆ ಹಾಕಿ ಪಾಲಕ್ ಸೊಪ್ಪು ಮೊಸಪ್ಪು ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಒಂದು ಅರ್ಧ ಕಪ್ ಹೆಸರುಬೇಳೆ ತೊಳೆದಾಕ್ಬಿಟ್ಟು ಪಾಲಕ್ ಸೊಪ್ಪು ಒಂದು ಕಟ್ಟು. ಪಾಲಕ್ ಸೊಪ್ಪಲ್ಲಿ ಎಷ್ಟೆಲ್ಲ ಗುಣಗಳಿದೆ ಅಂದರೆ ಮೆಗ್ನೀಷಿಯಮ್ ಇದೆ, ಕಬ್ಬಿಣಾಂಶ ಜಾಸ್ತಿ ಇದೆ. ಸೊ ಆದ್ದರಿಂದ ಪಾಲಕ್ ಸೊಪ್ಪನ್ನು ತಿನ್ನಿ. ಒಂದು ಟೊಮೊಟೊ, ಈರುಳ್ಳಿ, ಬೆಳ್ಳುಳ್ಳಿ, ಹಸಿಮೆಣಸೆಕಾಯಿ ಇದಿಷ್ಟನ್ನು ಹಾಕ್ಬಿಟ್ಟು ಕುಕ್ಕರ್ ಲಿಡ್ಡನ್ನು ಮುಚ್ಚಿ 2 ವಿಷಲ್ ತೆಗೆಸ್ಕೊಳ್ಳಿ. ಏಕೆಂದರೆ ಹೆಸರುಬೇಳೆ ಬೇಗ ಬೇಯುತ್ತಲ್ವ, 2 ವಿಷಲ್ ತೆಗೆಸ್ಕೊಂಡ್ರೆ ಸಾಕಾಗುತ್ತೆ. ಸೊ ಪಾಲಕ್ ಸೊಪ್ಪು ತಿನ್ನೋದ್ರಿಂದ ನಮ್ಮ ಬಾಡಿ ಡಿಹೈಡ್ರೇಷನ್ ಆಗೋದು ಸಹ ಕಮ್ಮಿ ಆಗುತ್ತೆ. ಹಾಗೆಯೇ ಸ್ವಲ್ಪ ಈಗ 11:30 ಅಡುಗೆ ಕಿಡೋ ಟೈಮಲ್ಲಿ ನಾನು ಇಲ್ಲಿ ನೋಡಿ ಒಂದು ಗ್ಲಾಸ್ ಟೀಯನ್ನು ಕುಡಿದೆ. ಟೀ ಅಂದರೆ ಮಾಮೂಲಿ ಧನಿಯಾ, ಇದು ಸ್ವಲ್ಪ ಸೋಂಪು ಇದನ್ನೆಲ್ಲ ಕುದಿಸ್ಬಿಟ್ಟು ಕುಡಿದೆ. ಸೊಪ್ಪು ಸಹ ವಿಷಲ್ ಹಾಕಿದೆ. ಸ್ವಲ್ಪ ಚೆನ್ನಾಗಿ ಬಿಸಿ ಕಮ್ಮಿ ಆಗಬೇಕು, ಇಲ್ಲಾಂದರೆ ಮಿಕ್ಸಿ ಜಾರ್ ಬೇಗ ಹೋಗ್ಬಿಡುತ್ತೆ. ಅದರಲ್ಲಿರೋ ಕೆಳಗಡೆ ಬೇಸ್ ಏನಿದೆ ಮಿಕ್ಸಿ ಕೆಳಗಡೆ ಅದು ಬೇಗ ಕಿತ್ತೋಗ್ಬಿಡುತ್ತೆ. ಸೊ ಅದರಿಂದ ಸ್ವಲ್ಪ ಬಿಸಿ ಕಮ್ಮಿ ಆಗಲಿಕ್ಕೆ ಬಿಡೋಣ ಇದನ್ನು. ಸೊ ಹಾಗೆಯೇ ಪಡವಲ್ಕಾಯಿ ಇತ್ತು. ಪಡವಲ್ಕಾಯಿ ತಂದು 2-3 ದಿವಸ ಆಗಿಬಿಟ್ಟಿತ್ತು. ಅದ್ರ ಪಲ್ಯ ಮಾಡಿ ಇಟ್ಬಿಟ್ರೆ ನೈಟ್ ಊಟಕ್ಕೆ ಆಗುತ್ತೆ ಅಂತ ಹೇಳಿಬಿಟ್ಟು ಪಡವಲ್ಕಾಯನ್ನು ಮಾಡ್ತಾಯಿದ್ದೀನಿ. ಇದು ನಾಟಿ ಪಡವಲ್ಕಾಯಿ. ನಮ್ಮ ಹಳ್ಳಿ ಸೈಡಲ್ಲೆಲ್ಲ ಈ ದೊಡ್ಡ ಉದ್ದಕ್ಕೆ ಯಾವ ಥರ ಇರುತ್ತಲ್ವ, ಆ ಥರ ಪಡವಲಕಾಯಿ ಬರುತ್ತೆ ಅದು. ಬಟ್ ಅಷ್ಟೊಂದು ಟೇಸ್ಟ್ ಇರಲ್ಲ, ಗಟ್ಟಿನೂ ಇರಲ್ಲ, ಬೇಗ ಬೆಂದ್ಬಿಟ್ಟು ಒಂಥರ ಕೊಚ ಕೊಚ ಅನ್ನೋ ರೀತಿ ಆಗಿಬಿಡುತ್ತೆ. ಈ ರೀತಿ ನಾಟಿ ಪಡವಲಕಾಯಿ ತುಂಬ ಚೆನ್ನಾಗಿ ಇರುತ್ತೆ. ನಾವು ಡಯಟ್ ಮಾಡೋವಾಗ ಒಂದು 90 ಭಾಗ ತರಕಾರಿ ತಿಂದ್ರೇ ಬೆಸ್ಟು, ಇನ್ನು 10 ಭಾಗ ರೈಸು ಮುದ್ದೆ ತಿಂದರೆ ಬೆಸ್ಟು. ಸೊ ನಿಮಗೆ ಯಾವ ರೀತಿ ಅನುಕೂಲ ಇರುತ್ತೋ ಆ ರೀತಿ ನೀವು ಡಯಟ್ ಮಾಡಿಕೊಂಡು ಖುಷಿಯಾಗಿ ವೆಯ್ಟ್ ಲಾಸ್ ಮಾಡಿ. ಇದೊಂದು ಕರ್ಮ ಅನ್ನೋ ರೀತಿ ಮಾಡಲಿಕ್ಕೆ ಹೋಗಬೇಡಿ. ಖುಷಿಯಾಗಿ ಮಾಡಿದ್ರೆ ಎಲ್ಲ ಕೆಲಸನೂ ಸಹ ಖುಷಿಯಾಗೆ ಅದು ಬೇಗ ಮುಗಿಯುತ್ತೆ ಅಲ್ವಾ, ಅದ್ರ ರಿಸಲ್ಟ್ ಬರುತ್ತೆ ಅಂತಲೇ ಹೇಳ್ಬೋದು. ಸೊ ನೋಡಿ, ಪಡವಲಕಾಯಿ ಹಾಕ್ಬಿಟ್ಟು ಲಾಸ್ಟ್ ವಾರದಲ್ಲಿ ಹೆಸ್ರು ಕಾಳನ್ನು ನೆನೆಸಿಟ್ಟಿದ್ದೆ, ಅದು ಮೊಳಕೆ ಬಂದಿತ್ತು. ಆ ಕಾಳು ನಾನು ಹಾಗೆ ಫ್ರಿಜ್ಜಲ್ಲಿ ಇಟ್ಬಿಟ್ಟಿದ್ದೆ, ನೋಡಲಿಲ್ಲ. ಸೊ ತರಕಾರಿ ಹುಡ್ಕಕ್ಕೆ ಹೋಗಿ ನೋಡಿ ಕಾಳು ಸಹ ಇತ್ತು. ಸೊ ಕಾಳು ಮೊಳಕೆ ಕಟ್ಟಿರೋ ಅಂತಹ ಕಾಳು, ಪಡವಲಕಾಯಿ ಇದೆಲ್ಲದನ್ನು ಕುಕ್ಕರ್ಗೆ ಹಾಕ್ಬಿಟ್ಟು ಸ್ವಲ್ಪನೇ ಸ್ವಲ್ಪ ನೀರು ಹಾಕ್ಕೊಳ್ಳಿ, ಜಾಸ್ತಿ ಬೇಡ. ನೀರನ್ನು ಹಾಕ್ಬಿಟ್ಟು 2 ವಿಷಲ್ ತೆಗೆಸ್ಕೊಳ್ಳೋಣ ಈ ಪಡವಲಕಾಯನ್ನು. ಸೊ ಇದಕ್ಕೆ ಏನಿಲ್ಲ, ಸಿಂಪಲ್ಲಾಗಿ ಒಂದು ಒಗ್ಗರಣೆ. ನಾನು ಯಾವುದೇ ರೀತಿ ಮಸಾಲೆಗಳು ಜಾಸ್ತಿ ಹಾಕ್ತಾಯಿಲ್ಲ. ಸೊ ಬಿಸಿಲಿಗೆ ಸ್ವಲ್ಪ ಮಸಾಲೆ ಐಟಮ್ ಕಮ್ಮಿನೇ ಮಾಡ್ಕೊಳ್ಳಿ. ಸ್ಪೈಸಿ ಐಟಮ್ ತಿನ್ನೋದ್ರಿಂದ ಗ್ಯಾಸ್ಟ್ರಿಕ್ಕು ಮತ್ತು ಹೊಟ್ಟೆಲಿ ಉರಿ ಇದೆಲ್ಲ ಸ್ಟಾರ್ಟ್ ಆಗುತ್ತೆ. ಏನೊಂದು ಅಷ್ಟೇ ಮೈಲ್ಡಾಗಿ ತಿನ್ನಿ. ಸೊ ಈಗ ನೋಡಿ, ಪಲ್ಯಕ್ಕೆ ಬೆಂದಿದೆ, 2 ವಿಷಲ್ ತೆಗೆಸ್ಕೊಂಡ್ನಲ್ವಾ. ಈರುಳ್ಳಿ ಹಾಗೆ ಒಣಮೆಣಸಿನ್ಕಾಯಿ ಇದೆಲ್ಲ ಒಗ್ಗರಣೆ ಹಾಕ್ಬಿಟ್ಟು ಈ ಬೆಂದಿರೋ ಅಂತಹ ಪಡವಲಕಾಯಿ ಮತ್ತು ಹೆಸರು ಕಾಳನ್ನು ಹಾಕಿ ಮಿಕ್ಸ್ ಮಾಡಿ ಸಿಂಪಲ್ ಪಲ್ಯ. ನಾನು ಮೊದಲೇ ಹೇಳ್ದಾಗೆ ಸ್ಪೈಸಸ್ ಐಟಮ್ ಏನೂ ಹಾಕ್ತಾಯಿಲ್ಲ ನಾನು. ಈಗ ಕೊನೆಯದಾಗಿ ಪಲ್ಯ ರೆಡಿಯಾಗಿದೆ. ಸ್ವಲ್ಪ ಕಾಯಿ ತುರಿ ಕೊತ್ತಂಬರಿ ಸೊಪ್ಪು ಹಾಕಿದ್ರೆ ಪಲ್ಯನೂ ರೆಡಿ ಆಯಿತು. ಹಾಗೆ ಸಾಂಬಾರಿಗೆ ಚೆನ್ನಾಗಿ ಬಿಸಿ ಕಮ್ಮಿ ಆಗಿದೆ. ಈ ರುಬ್ಬ ಅಂಥ ಟೈಮಲ್ಲಿ ಕೆಲವೊಂದು ಸಾರಿ ಎರ್ಚ್ಬಿಡುತ್ತೆ ಮೇಲೆಗೆ. ಸೊ 2-3 ಅವರ್ ಕ್ಲೀನ್ ಮಾಡಬೇಕು. ಆ ಪ್ರಾಬ್ಲಮ್ ನಿಮ್ಗೆ ಬೇಡ ಅಂದರೆ ನೋಡಿ, ಉಪ್ಪನ್ನು ಹಾಕ್ಕೊಳ್ಳಿ. ರುಬ್ಬೋ ಅಂಥ ಟೈಮಲ್ಲಿ ಉಪ್ಪು ಹಾಕ್ಬಿಟ್ರೆ ಅದು ಮೇಲಕ್ಕೆ ಪೋರ್ಸ್ ಆಗೋದಿಲ್ಲ ರುಬ್ಬಬೇಕಾದ್ರೆ. ಇದೊಂದು ಟಿಪ್ಸ್ ಅಂತಲೇ ಹೇಳ್ಬೋದು. ನನಗೆ ಯಾರೋ ಹೇಳಿದರು, ಮಾಡಿ ನೋಡಿದೆ. ಸೊ ಇದು ನನಗೆ ತುಂಬ ಇಷ್ಟ ಆಯಿತು ಈ ಟಿಪ್ಸು. ಸೊ ಹಾಗೆಯೇ ನೋಡಿ, ಮೊಸಪ್ಪು ರೆಡಿ ಆಯಿತು. ಕೊನೆಯದಾಗಿ ಸ್ವಲ್ಪ ಉಪ್ಪು ಖಾರ ಎಲ್ಲ ಕರೆಕ್ಟಾಗಿದೆಯೇನೋ ಟೇಸ್ಟ್ ನೋಡಿ. ಇಷ್ಟೇ, ಒಂದೇ ಒಂದು ಕುದಿ ಕಾಯಿಸ್ಕೊಳ್ಳಿ ಸಾಕು. ಕೊನೆಯದಾಗಿ ಎಣ್ಣೆ, ಸಾಸಿವೆ, ಕರಿಬೇವು ಇದಿಷ್ಟನ್ನು ಹಾಕಿ ಸಿಂಪಲ್ಲಾಗಿ ಒಂದು ಒಗ್ಗರಣೆ ಕೊಟ್ಟರೆ ಬಿಸಿ ಬಿಸಿಯಾಗಿರೋ ಅಂತಹ ಪಾಲಕ್ ಸೊಪ್ಪಿನ ಮೊಸಪ್ಪು ರೆಡಿಯಾಗಿದೆ. ಅದರಲ್ಲೂ ಡಯಟ್ ಮಾಡುವಾಗೆ ನಮಗೆ ಬಾಡಿ ಸ್ವಲ್ಪ ಹೀಟ್ ಆಗುತ್ತೆ, ಹೆಸರು ಬೇಳೆಯನ್ನು ಬಳಸಿ ಜಾಸ್ತಿ. ಸೊ ಮುದ್ದೆನೂ ಸಹ ಆಯಿತು. ಬಿಸಿ ಬಿಸಿ ಮುದ್ದೆ ಮೊಸಪ್ಪು ಸಾರು ನಿಜವಾಗ್ಲೂ ಇದು ಈ ಊಟದ ಮುಂದೆ ನನಗೆ ಯಾವುದೇ ರೀತಿ ಊಟ ಬೇಡ ಅನಿಸುತ್ತೆ, ಅಷ್ಟೊಂದು ಇಷ್ಟ ನನಗೆ ಮುದ್ದೆ ಮೊಸಪ್ಪು ಮತ್ತು ಬಸ್ಸಾರು. ಈ ರೀತಿ ಊಟಗಳಂದರೆ ನನಗೆ ತುಂಬ ಇಷ್ಟ. ಅದರಲ್ಲೂ ಜಾಸ್ತಿ ಸ್ಪೈಸಿ ಐಟಮ್ ಹಾಕ್ದೇನೆ ಮೈಲ್ಡಾಗಿರೋ ಅಂಥ ಊಟವನ್ನು ತಿನ್ನಿ. ಸೊ ಈ ಸಮ್ಮರ್ ಅಲ್ವಾ, ಸ್ವಲ್ಪ ಎಲ್ತ್ಗೂ ಒಳ್ಳೆಯದು. ಜಾಸ್ತಿ ನಾವು ಖಾರ ಐಟಮ್ಗಳು ಆ ರೀತಿ ತಿನ್ನೋದ್ರಿಂದ ಎಲ್ತ್ಗೆ ಸಡನ್ನಾಗಿ ಪ್ರಾಬ್ಲಮ್ ಆಗ್ಬಿಡುತ್ತೆ. ಮಜ್ಜಿಗೆ ಕುಡಿಯೋರಾದರೂ ಓಕೆ, ಮಜ್ಜಿಗೆ ಕುಡಿದ್ರೆ ಇನ್ನೂ ಒಳ್ಳೆಯದು. ಸೊ ನಾನು ಮಜ್ಜಿಗೆ ಡೈಲಿ ತರಿಸ್ತಾ ಇದ್ದೆ, ಮೊಸರನ್ನೇ ತರಿಸ್ಬಿಡ್ತೀನಿ, ನಂದಿನಿ ಮೊಸರು. ಸೊ ಇವತ್ತು ತೊಗೊಂಬರಲಿಲ್ಲ, ಬಿಸಿಲು ಬೇರೆ ತುಂಬ ಬಿಸಿಲಿದೆ, ಯಾರು ಹೋಗೋರು ಅಂದ್ಬಿಟ್ಟು ನಾನು ಇವತ್ತು ಮಜ್ಜಿಗೆ ಮಾಡಲಿಲ್ಲ. ಬಟ್ ಡೈಲಿ ಮಾಡ್ತೀನಿ. ಸೊ ಬಿಸಿ ಬಿಸಿ ಮುದ್ದೆನೂ ರೆಡಿಯಾಗಿದೆ. ಮಧ್ಯಾಹ್ನದ ಊಟಕ್ಕೆ ಅಂತ ಹೇಳಿಬಿಟ್ಟು ಸ್ವಲ್ಪ ಸೌತೆಕಾಯಿ ಮುದ್ದೆ, ಪಾಲಕ್ ಸಾಂಬಾರು. ನೀವು ಸಹ ಬನ್ನಿ, ಮಧ್ಯಾಹ್ನದ ಊಟ ಮಾಡೋಣ. ಸೊ ಈ ರೀತಿ ನಿಮ್ಮ ಆರೋಗ್ಯವನ್ನು ಕಾಪಾಡ್ಕೊಳ್ಳಿ, ಆರೋಗ್ಯವೇ ಭಾಗ್ಯ ಅಂತ ಹೇಳ್ತಾರಲ್ವ, ವೆಯ್ಟ್ ಲಾಸ್ ಮಾಡೋದು. ಹಾಗೆಯೇ ಆರೋಗ್ಯದ ಕಡೆ ಗಮನ ಕೊಡಿ. ಮನೆ ಕೆಲಸ ಯಾವಾಗಲೂ ಇದ್ದಿದೆ ನಮಗೆ ಅಂತ ಒಂದು ಅರ್ಧ ಗಂಟೆ ಟೈಮ್ ಕೊಟ್ಕೊಂಡ್ರೆ ಆರೋಗ್ಯನೂ ಚೆನ್ನಾಗಿರುತ್ತೆ. ನೋಡಿ, ಬಿಸಿ ಬಿಸಿ ಸೊಪ್ಪು, ಮುದ್ದೆ, ಸೌತೆಕಾಯಿ, ಹಾಗೆ ನೈಟ್ ಊಟಕ್ಕೆ ಅಂತ ಹೇಳಿಬಿಟ್ಟು ಒಂದು ಚಪಾತಿಯನ್ನು ತಗೊಂಡು ಪಲ್ಯವನ್ನು ಸ್ವಲ್ಪ ಜಾಸ್ತಿನೇ ತೊಗೊತಾ ಇದ್ದೀನಿ. ನಾನು ಹಿಂದೆ ಹೇಳ್ದಾಗೆ ತರಕಾರಿಗಳನ್ನೆಲ್ಲ 90 ಭಾಗ ತಿನ್ನಿ, ಇನ್ನು 10 ಭಾಗದಷ್ಟು ಇದು ತಗೊಳ್ಳಿ ಅಂತ ಹೇಳಿದ್ನಲ್ಲ. ಸೊ ಓಕೆ ಫ್ರೆಂಡ್ಸ್, ಧನ್ಯವಾದ.